ಎಮ್ ಎಲ್ ಎ ಅವ್ರು ಬಂದಿದ ತಕ್ಷಣ ಫಸ್ಟ್ ಕೆಲಸ ಮಾಡಿದ್ದೆ ಅದು, ಆ ಕಸನೆಲ್ಲ ತೆರವುಗೊಳಿಸಿ ಮಾಡಿದ್ದು. ಸಾರ್ವಜನಿಕರು ಸಾರ್ವಜನಿಕರು ಯಾವಾಗ ಏನು ಸರ್ ಇದು ನಮಗೆ ನೀರಿಲ್ಲ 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 ಅಂತ ಫೋನ್ ಮಾಡಿದ್ರು. ಡೈರೆಕ್ಟ್ ಜನಗಳೇ ಎಮ್ ಎಲ್ ಎ ಅವ್ರಿಗೆ ಫೋನ್ ಮಾಡೋಕ್ಕೆ ಶುರುವಾದರು. ಹತ್ತು ನಿಮಿಷ ಹತ್ತು ನಿಮಿಷಕ್ಕೆ ಕೆಲಸ ಸ್ಟಾರ್ಟು. ಹತ್ತು ನಿಮಿಷಕ್ಕೆ ಯಾವ ಬೋರ್ ಏನೇನಾಗಿದೆ, ಎಲ್ಲೆಲ್ಲಿ ಹೋಗಿದೆ, ಎರಡು ಮೀಟ್ರ್ ಕೇಬಲ್ ಇಲ್ದಿರೋ ಕಟ್ಟಾಗಿರೋ ಬೋರ್ನ ಮುಟ್ಲಿಲ್ಲ ಇವರು. ನನ್ಗೆ ಅಧಿಕಾರ ಯಾವಾಗ ಬರ್ತೈತೆ, ನಿನ್ಗೆ ಅಧಿಕಾರ ಯಾವಾಗ ಬರ್ತೈತೆ, ನನ್ನ ನೋಡಿದ್ರೆ ನಿನ್ಗಾಗಲ್ಲ, ನಿನ್ನ ನೋಡಿದ್ರೆ ನನ್ಗಾಗಲ್ಲ. ಅವ್ರು ಯಾರಿಗೂ ಹೋಗಕ್ಕೆ ಇಷ್ಟ ಇಲ್ಲ. ಜನಗಳಿಗೆ ಕೆಲಸ ಮಾಡೋ ಮನ್ಸೇ ಇಲ್ಲ ಅವ್ರಿಗೆ. ಅವ್ರಿಗೆ ಜನಗಳಿಗೆ ಕೆಲಸ ಮಾಡೋ ಮನ್ಸಿದ್ರೆ ಎಮ್ ಎಲ್ ಎ ಹತ್ರ ಹೋಗೋರು, ಸ್ಪನ್ಸರು ಏನು ಬೇಕಾ ತಗೊಂಬರೋರು, ಕೆಲಸ ಮಾಡೋರು. ಯಾವ ಎಮ್ ಎಲ್ ಎ ಇದ್ರೆ ಅವ್ರ ಹತ್ರ ಹೋದಾಗ ಫಂಡು ಏನು ಬೇಕೋ ಬರ್ತೈತೆ, ಮಾಡ್ತಾರೆ. ಇವ್ರಿಗೆ ಯಾವ್ದು ಅದ್ಯಾವುದೂ ಇಲ್ಲ, ಇದು ಅದ್ರ ಬಗ್ಗೆ ಯೋಚನೆನೂ ಇಲ್ಲ ಇವರಿಗೆ. ಚೇಂಬರ್ಗಳದ್ದೊಂದು ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಮೊದಲಿಂದ ರೂಢಿ, ಅದು ಪಕ್ಕದಲ್ಲೇ ಇದ್ದಿದ್ದು. ಅಧ್ಯಕ್ಷರೊಂದು ಚೇಂಬರು, ಉಪಾಧ್ಯಕ್ಷರೊಂದು ಚೇಂಬರು, ಇವೇ. ಜನಗಳಿಗೆ ಕೆಲಸ ಮಾಡಬೇಕು ಅಂತ ಅನ್ಕೊಂಡೇ ಇಲ್ಲ ಅವರು. ಶರತ್ ಬಚ್ಚೇಗೌಡರು ಸುಮ್ಮನೆ ಆಗಿ ನಮ್ಮನ್ನೆಲ್ಲ ಕರೆದ್ಬಿಟ್ಟು ಹೇಳಿಲ್ಲ. ನಾವು ವ್ಯವಸ್ಥಿತವಾಗಿ ಎಲ್ಲ ನೀಟಾಗಿ ಮಾಡ್ತಿದ್ವಿ, ನೀರು ಬರ್ತಾ ಇತ್ತು, ಸ್ವಚ್ಛತೆ ಇತ್ತು. ನೀವು ನೀವು ಕಂಡಂಗೆ ಆ ಸಿ ಎಸ್ ಐ ಕಾಂಪೌಂಡ್ ಇತ್ತಲ್ಲ, ಅಲ್ಲಿ ಒಂದು ನಾನೂರು ಲೋಡ್ ಇತ್ತು, ತೊಳ್ಳಿ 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 ಮಡಗಿದ್ದಿತ್ತು. ಎಮ್ ಎಲ್ ಎ ಅವ್ರು ಬಂದಿದ ತಕ್ಷಣ ಫಸ್ಟ್ ಕೆಲಸ ಮಾಡಿದ್ದೆ ಅದು, ಆ ಕಸನೆಲ್ಲ ತೆರವುಗೊಳಿಸಿ ಮಾಡಿದ್ದು. ಮತ್ತೆ ಯಾವಾಗ ಎಮ್ ಎಲ್ ಎ ಅವ್ರು ಬೇಜಾರಾಗಿ ನಮ್ಮನ್ನು ಕರೆದಿದ್ದೆಲ್ಲ ವಹಿಸಿದ್ರು ಅಂದ್ರೆ ಸಾರ್ವಜನಿಕರು. ಸಾರ್ವಜನಿಕರು ಯಾವಾಗ ಏನ್ ಸರ್ ಇದು ನಮ್ಮ ನೀರಿಲ್ಲ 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 ಅನ್ಕೊಂಡು ಬೋರ್ಡ್ ಇದೆಯಾ ಅಂತ ಹೇಳಿದಾಗ ಎಮ್ ಎಲ್ ಎ ಅವರು ಡೈರೆಕ್ಟ್ ಜನಗಳೇ ಎಮ್ ಎಲ್ ಎ ಅವ್ರಿಗೆ ಫೋನ್ ಮಾಡಕ್ ಶುರುವಾದ್ರು. ನಮ್ಗೆ ನೀವು ಸರ್ ಅವರೆಲ್ಲ ಬೇಕಾಗಿಲ್ಲ ನಮ್ಗೆ, ಅದಕ್ಕೆ ನಿಮ್ಮನ್ನ ಆಯ್ಕೆ ಮಾಡಿರೋದು ನೀವು ಸರ್ ಅಂತ. ನೀವು ಸರ್ ಅಂತ ಹೇಳಿದಾಗ ತಕ್ಷಣ ಎಮ್ ಎಲ್ ಎ ಸ್ಪಂದಿಸಿ ನಮ್ಮನ್ನೆಲ್ಲ ಟೀಮನ್ನು ಕರೆದು ನೀವು ಎಚ್ಚೆತ್ಕೊಳ್ಬೇಕು, ಇವಾಗ ಮಾಡ್ಲೇಬೇಕು ನೀವು, ಮತ್ತೆ ನಾಲ್ಕು ದಿನ ಐದು ದಿನಕ್ಕೆ ನೀರು ಕೊಡ್ಲೇಬೇಕು, ಅದಕ್ಕೆ ಏನ್ ಬೇಕೋ ನಮ್ ಕೇಶವಮೂರ್ತಿ ಅವ್ರಿಗಾಗ್ಲಿ ಮಂಜಣ್ಣವ್ರಿಗಾಗ್ಲಿ ಎಲ್ಲರಿಗೂ ಕರೆದು ನಿಲ್ಸ್ಕೊಂಡು ನಿಮ್ಗೆ ಏನ್ ಬೇಕೋ ನಾನು ಮಾಡ್ತೀನಿ ಮಾಡ್ರಿ ಅಂತ ಮಾಡ್ರಿ ಅಂತ ಹೇಳಿದ್ದು. ಎಷ್ಟು ಹತ್ತು ನಿಮಿಷ ಹತ್ತು ನಿಮಿಷಕ್ಕೆ ಕೆಲಸ ಸ್ಟಾರ್ಟ್. ಹತ್ತು ನಿಮಿಷಕ್ಕೆ ಯಾವ ಬೋರ್ ಏನೇನಾಗಿದೆ, ಎಲ್ಲೆಲ್ಲಿ ಹೋಗಿದೆ, ಆ ಎರಡು ಮೀಟರ್ ಕೇಬಲ್ ಇಲ್ದಿರೋ ಕಟ್ಟಾಗಿರೋ ಬೋರ್ನ ಮುಟ್ಲಿಲ್ಲ ಇವರು. ಇವ್ರಿಗೆ ಏನೂ ಇಲ್ಲ, ಬೇರೆ ಬೇರೆ ವಿಷಯ ಏನಿಲ್ಲ ಇವ್ರಿಗೆ. ನನ್ಗೆ ಅಧಿಕಾರ ಯಾವಾಗ ಬರ್ತೈತೆ, ನಿನ್ಗೆ ಅಧಿಕಾರ ಯಾವಾಗ ಬರ್ತೈತೆ, ನನ್ ನೋಡಿದ್ರೆ ನಿನ್ಗಾಗಲ್ಲ, ನಿನ್ ನೋಡಿದ್ರೆ ನನ್ಗಾಗಲ್ಲ. ನಾವ್ ಹೇಳಿದ್ರಿ ಹೋಗ್ರಿ ಎಲ್ಲಾರು ಜೊತೆ ಕೂಡ ಹೋಗ್ರಿ, ಎಮ್ ಎಲ್ ಎ ಹತ್ರ ಹೋಗ್ರಿ, ಒಳ್ಳೆ ಎಮ್ ಎಲ್ ಎ ಇದಾರೆ, ನೀವೇನ್ ಹೇಳಿದ್ರು ಮಾಡ್ತಾರೆ, ಹೋಗ್ರಿ ಅಂತ ಹೇಳಿದ್ರಿ. ಅವ್ರು ಯಾರಿಗೂ ಹೋಗಕ್ ಇಷ್ಟ ಇಲ್ಲ. ಜನಗಳಿಗೆ ಕೆಲಸ ಮಾಡೋ ಮನ್ಸೇ ಇಲ್ಲ ಅವ್ರಿಗೆ. ಅವ್ರಿಗೆ ಜನಗಳಿಗೆ ಕೆಲಸ ಮಾಡೋ ಮನ್ಸಿದ್ರೆ ಎಮ್ ಎಲ್ ಎ ಹತ್ರ ಹೋಗೋರು, ಸ್ಪನ್ಸರು ಏನ್ ಬೇಕಾ ತಗೊಂಡ್ಬರೋರು, ಕೆಲಸ ಮಾಡೋರು. ಮಾಡ್ಲಿಲ್ಲ ಅವ್ರು. ಎಮ್ ಎಲ್ ಎ ಹತ್ರ ಯಾವತ್ತು ಅಧ್ಯಕ್ಷರಾದವರು ಮತ್ತೆ ಅವ್ರ ಸಮಿತಿ ಏನಿರ್ತೈತೆ ಎಲ್ಲರೂ ಹೋಗ್ಬೋದಾಗಿತ್ತು. ಯಾವ ಎಮ್ ಎಲ್ ಎ ಇದ್ರೆ ಅವ್ರ ಹತ್ರ ಹೋದಾಗ ಫಂಡು ಏನ್ ಬೇಕೋ ಬರ್ತೈತೆ, ಮಾಡ್ತಾರೆ. ಇವ್ರಿಗೆ ಯಾವ್ದು ಅದ್ಯಾವ್ದು ಇಲ್ಲ, ಇದು ಅದ್ರ ಬಗ್ಗೆ ಯೋಚನೆನೂ ಇಲ್ಲ ಇವರಿಗೆ. ಬರೇ ಏನೋ ಬೆಳಗ್ಗೆ ಸಾಯಂಕಾಲ ಅಧಿಕಾರ, ಅಧಿಕಾರ, ಚೇಂಬರ್, ಚೇಂಬರ್ಗಳದೊಂದು ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಮೊದ್ಲಿಂದ ರೂಢಿ, ಅದು ಪಕ್ಕದಲ್ಲೇ ಇದ್ದಿದ್ದು. ಅಧ್ಯಕ್ಷರೊಂದು ಚೇಂಬರು, ಉಪಾಧ್ಯಕ್ಷರೊಂದು ಚೇಂಬರು, ಇವೆ ಈ ಈ ಆಟಗಳೇ ಅವರು. ಜನಗಳಿಗೆ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡೇ ಇಲ್ಲ ಅವರು. ಅವ್ರಿಗೇನ್ ಬೇಕಾಗಿಲ್ಲ, ನೆಕ್ಸ್ಟ್ ಯಾರ ಮಾಡ್ಕೊಂಡ್ ಮಾಡ್ಕೊಂತಾರೆ ಹೋಗ್ತಾರೆ, ನಾವ್ ಇವಾಗ ಏನ್ ಮಾಡ್ಕೊಂತೀರ ಅಷ್ಟೇ ಅಂತ ಅಷ್ಟ ಅಷ್ಟ್ ಲೆಕ್ಕದಲ್ಲಿ ಅವ್ರು ಇದ್ದಾರೆ. ದಯವಿಟ್ಟು ನೆಕ್ಸ್ಟ್ ಬರೋ ಅಂತ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ಬರ್ಲಿ, ಶರತ್ ಬಚ್ಚೇಗೌಡರು ಶರತ್ ಬಚ್ಚೇಗೌಡರು ಕೈ ಬಲಪಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ. ನಮ್ಮ ಊರು ಸುಭದ್ರವಾಗಿರ್ತೈತೆ, ಒಳ್ಳೆ ಆಡಳಿತ ಕೊಡ್ತಾರೆ, ಒಳ್ಳೆ ಕೆಲಸಗಳಾಗ್ತೈತೆ. ನಮ್ಮ ಇಡೀ ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಯಾವ್ದನ್ನ ಐತೆ ಅಂದ್ರೆ ತಾಲೂಕು ಕೇಬಲ್ ಆಗ್ತಾ ಇರೋದು ಅಂದ್ರೆ ಮೊಟ್ಟ ಮೊದಲು ಕ್ಷೇತ್ರ ನಮ್ಮ ಹೊಸಕೋಟೆ. ನಮ್ಮ ಹೊಸಕೋಟೆ ನೂರು ಕೋಟಿ ರೂಪಾಯಿ ಅನುದಾನ ಯಾವ ಎಮ್ ಎಲ್ ಎ ತಗೊಂಡೋಗಕ್ಕಾಗ್ಲಿಲ್ಲ, ನಮ್ಮ ಎಮ್ ಎಲ್ ಎ ತಗೊಂಡ್ಬಂದ್ ಮಾಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ಇಷ್ಟೆಲ್ಲ ನೋಡ್ತಾ ಇದ್ದಾರೆ, ಜನಗಳು ಅರ್ಥ ಮಾಡ್ಕೊಬೇಕು, ಯಾರೋ ಏನೋ ಹೇಳಿದ್ರು ಕೇಳಬಾರ್ದು. ಇವಾಗ ಇಷ್ಟೆಲ್ಲ ಕೆಲಸ ನಡೀತಾ ಐತೆ, ಹಿಂಗೆಲ್ಲ ಅಭಿವೃದ್ಧಿ ಆಗ್ತಾ ಐತೆ ಅಂತ ನಮ್ಮ ಶಾಸಕರ ಕೈ ಬಲ ಪಡಿಸ್ಬೇಕು. ಮತ್ತೆ ಯಾವುದೇ ಎಲೆಕ್ಷನ್ಗಳು ಬರ್ಲಿ, ನಮ್ಮ ಶಾಸಕರ ಬೆಂಬಲಿಗರೇ ಗೆಲ್ಲಬೇಕು, ಕಾಂಗ್ರೆಸ್ ಪಕ್ಷನೇ ಗೆಲ್ಲಬೇಕು. ದಯವಿಟ್ಟು ಎಲ್ಲಾರ್ಗು ನಮಸ್ಕಾರ.